ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ರಾಜ್ಯ ರಾಜಕಾರಣದ ಬಹಳ ದೊಡ್ಡ ಆಪರೇಷನ್ ಸುದ್ದಿ. ರಾಜ್ಯ ರಾಜಕಾರಣದ ದಿಕ್ಕು ದೆಸೆಯನ್ನ ಬದಲಿಸಬಲ್ಲ, ಕಂಪನ ಸೃಷ್ಟಿಸಬಲ್ಲಂತಹ ಒಂದು ಸುದ್ದಿ ಸಿಡಿದಿದೆ ಈಗ By-election result ಬೆನ್ನಲ್ಲೇ. ಮತ್ತೊಂದು ಕಡೆ ಬಿಜೆಪಿ ಮೇಲೆ ಕುಮಾರಸ್ವಾಮಿ ಅವ್ರಿಗೆ ಆಕ್ರೋಶ ಉಕ್ಕಿಸುವಂತಹ ರಿಪೋರ್ಟ್ ಸಿಗ್ತಾ, ಬಿಜೆಪಿಯ ವಿರುದ್ಧ ಕೆಂಡ ಕಾರ್ತಿದ್ದಾರ hdk. Interesting ವಿಷಯ ಒಂದಿದೆ. ಬಿಗ್ ಲೀಡರ್ ಪಕ್ಷ ಬಿಟ್ಟು ಇನ್ನೊಂದು ಪಕ್ಷ ಸೇರೋದು ಖಚಿತ ಅನ್ನುವಂತಹ ಮಾಹಿತಿಯೂ ಕೂಡ ಹೊರಗಡೆ ಬರ್ತಿದೆ. ಮೂರು ಪಕ್ಷಗಳಿಗೆ ಸಂಬಂಧಪಟ್ಟಂತ ಅತ್ಯಂತ ಮಹತ್ವದ ಸುದ್ದಿ ನಿಮ್ಮ ಮುಂದೆ ಇಡ್ತಾ ಇದೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಬೈ ಎಲೆಕ್ಷನ್ ಬಿಸಿ ಈಗ ಇಳಿತಾ ಇದೆ, ರಿಸಲ್ಟ್ ಬಂದಿದೆ. bjp jds ಗೆ ಆಘಾತ ಎದುರಾಗಿದೆ. ಸಾಮಾನ್ಯವಾಗಿ ಆಡಳಿತ ಪಕ್ಷಕ್ಕೆ ಅವಕಾಶ ಇರುತ್ತೆ ಬೈ ಎಲೆಕ್ಷನ್ಗಳಾದಾಗ, ಆದರೂ ಆ ಲೆಕ್ಕಾಚಾರ ತಲೆ ಕೆಳಗಾಗಬಹುದಾ ಅನ್ನೋ ಮಟ್ಟಿಗೆ ಪೈಪೋಟಿ ಕೊಟ್ಟಿದ್ದು jds channapatna ದಲ್ಲಿ ತನ್ನ ಕ್ಷೇತ್ರವನ್ನು ಉಳಿಸ್ಕೊಳ್ಬೇಕು ಅಂತ ಭರ್ಜರಿಯಾದ ಹಣಾಹಣಿ ಆಯಿತು. ಆದರೆ Yogeshwar ವಿನ್ ಆದ್ರು. ಕಾಂಗ್ರೆಸ್ ಮೂರಕ್ಕೆ ಮೂರು ಬಾಚ್ಕೊಳ್ತಲ್ವಾ, ಇದರ ಬೆನ್ನಲ್ಲೇ ಆಪರೇಷನ್ ಶಾಕ್. ಒಬ್ಬರಲ್ಲ ಇಬ್ಬರಲ್ಲ, ಹದಿನಾಲ್ಕು ಜನ ಶಾಸಕರಿಗೆ ಸಂಬಂಧಪಟ್ಟಂತೆ, ಹದಿನಾಲ್ಕರಿಂದ ಹದಿನೈದು ಶಾಸಕರಿಗೆ ಸಂಬಂಧಪಟ್ಟಂತಹ ಬಿಗ್ ನ್ಯೂಸ್ ಒಂದು ಪ್ರಭಾವಿ ನಾಯಕನಿಂದಾನೇ ಸಿಡಿದಿದೆ. ಸುಮ್ಮನೆ ಯಾರೋ ಒಬ್ರು ಹೇಳಿದ್ರು ಹೋದ್ರು ಅಲ್ಲ. ಈ ಹಿಂದೆ ಆಪರೇಷನ್ ಎಕ್ಸ್ಪೀರಿಯನ್ಸ್ ಇರುವಂತಹ, ಅದರಲ್ಲಿ ಪಳಗಿದ ಕೈ ಅಂತಾನೆ ಗುರುತಿಸ್ಕೊಂಡಿರುವಂತಹ ನಾಯಕನ ಮೂಲಕವೇ ಸಿಡಿದಿರುವಂತಹ ಬಿಗ್ ನ್ಯೂಸ್ ಏನಿದು ಒನ್ ಬೈ ಒನ್ ನೋಡ್ತಾ ಹೋಗೋಣ. ಇದರ ನಡುವೆ ಕುಮಾರಸ್ವಾಮಿ ಅವ್ರಿಗೆ ಬಿಜೆಪಿಯಿಂದಾನೇ ದೊಡ್ಡ ಆಘಾತ ಎದುರಾಯ್ತಾ. ಮೊದಲನೇದಾಗಿ ಆಪರೇಷನ್ ವಿಚಾರ, ಹದಿನಾಲ್ಕು ಶಾಸಕರದ್ದು ಹದಿನಾಲ್ಕು ಶಾಸಕರದ್ದು ಈಗ ಒಬ್ರು ಪ್ರಭಾವಿ ನಾಯಕ ಹೇಳ್ತಿರೋದು. ಆದ್ರೆ ಇನ್ನೊಬ್ರು ಪ್ರಮುಖವಾದ ರಾಜ್ಯ ರಾಜಕಾರಣದಲ್ಲಿ ತಮ್ಮದೇ ವರ್ಚಸ್ಸನ್ನು ಹೊಂದಿರೋ ನಾಯಕ ಅಂತೂ ಪಕ್ಷ ಚೇಂಜ್ ಮಾಡೋದು ಪಕ್ಕಾ ಅನ್ನೋ ಸುಳಿವು ಸಿಗ್ತಾ ಇದೆ. ಅದು ಜೆ ಟಿ ದೇವೇಗೌಡರು. ನೋಡಿದ್ದೀವಿ, ಓಪನ್ ಆಗಿ ಅವರೇ ಹೇಳ್ಕೊಂಡ್ ಬಿಟ್ಟಿದ್ದಾರೆ, ಜನ ಬಯಸಿದ್ರೆ ನಾನು ಕಾಂಗ್ರೆಸ್ ಸೇರ್ತೀನಿ ಅಂತ. ಮತ್ತೆ ಅವರ ಹಾವ ಭಾವ ನಡೆ ಎಲ್ಲ ಹಂಗೆ ಇದೆ. jds ಪರ ಪ್ರಚಾರಕ್ಕೆ ಹೋಗ್ಲಿಲ್ಲ ಕುಮಾರಸ್ವಾಮಿ ಅವರು, ಅವರದ್ದೇ ಕ್ಷೇತ್ರಕ್ಕೆ ಬಂದು ಕಾರ್ಯಕ್ರಮ ನಡೆಸಿದ್ರು. ಅದ್ರಲ್ಲಿ ಅವರ ಅಧ್ಯಕ್ಷತೆಯೂ ಇಲ್ಲ, ಪತ್ತೆಯೂ ಇಲ್ಲ, ಪ್ರಚಾರಕ್ಕೆ ನನ್ನನ್ನು ಕರೀಲೇ ಇಲ್ಲ, ನನ್ಗೆ ವಯಸ್ಸಾಗಿದೆ ಅಂತ ಕರೀಲೇ ಇಲ್ಲ ಅನ್ನುವಂಥ ಮಾತನ್ನಾಡಿದ್ರು. ಮತ್ತು ಮೈಸೂರು ದಸರಾದ ವೇದಿಕೆಯಲ್ಲೇ ಸಿದ್ದರಾಮಯ್ಯ DK shivakumar ಅವ್ರನ್ನ ಹಾಡಿ ಹೊಗಳಿ ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇಲ್ಲ, ಇದೆಲ್ಲ ರಾಜಕೀಯ ಅಂತ ತನ್ನದೇ ಪಕ್ಷದ ವಿರುದ್ಧ ಮುಗಿಬಿದ್ದಿದ್ದನ್ನು ನೋಡಿದ್ವಿ. ಈಗ ನಾನು ಬಯಸಿದ್ರೆ, ಜನ ಬಯಸಿದ್ರೆ, ನನ್ನ ಕಾರ್ಯಕರ್ತರು ಬಯಸಿದ್ರೆ ಕಾಂಗ್ರೆಸ್ ಸೇರ್ತೀನಿ ಅನ್ನುವ ಮೂಲಕ ಪಕ್ಷ ಬಿಡೋದು ಖಚಿತ ಅನ್ನುವ ಸಂದೇಶ ಕೊಟ್ಟಿದ್ದಾರೆ. ಮತ್ತೊಂದು ಬಿಗ್ ಆಪರೇಷನ್, Yogeshwar ಅವ್ರನ್ನ ಕರ್ಕೊಂಡ ಬೆನ್ನಲ್ಲೇ ಕಾಂಗ್ರೆಸ್ ಈಗ bjp jds ಗೆ ಇನ್ನೊಂದು ಶಾಕ್ ಕೊಡಲಿದೆ.
ಬಿಜೆಪಿಯಿಂದ ಒಬ್ಬ ಪ್ರಮುಖ ನಾಯಕ ಆದ್ರು, Yogeshwar ಬಂದು ಗೆದ್ದು ಬಿಟ್ರು. ಈಗ jds ನಿಂದ ಮತ್ತೊಬ್ಬ ಹಳೆ ಮೈಸೂರು ಭಾಗದ ಒಕ್ಕಲಿಗ ಪ್ರಭಾವಿ ನಾಯಕ, ಎರಡು ಮೂರು ಜಿಲ್ಲೆಗಳಲ್ಲಿ ಹಿಡಿತ ಹೊಂದಿರುವಂಥ ನಾಯಕ, ಕಳೆದ ಎಲೆಕ್ಷನ್ನಲ್ಲೇ ಇನ್ನೇನು ಬಂದು ಬಿಡ್ತಾರೆ ಅನ್ನೋ ಥರ ಇತ್ತು. ದೇವೇಗೌಡ್ರೆ ಹೋಗಿ ಕೂತು ಕಣ್ಣೀರಿಟ್ಟು ಮನವೊಲಿಸಿದ್ರು. ಆದ್ರೆ ಈಗಂತೂ ಅವರು ಹೆಜ್ಜೆ ಹೊರಗಿಟ್ಟು ಬಿಟ್ಟಿದ್ದಾರೆ, ಓಪನ್ ಆಗಿ ಹೇಳು ಬಿಟ್ಟಿದ್ದಾರೆ, ಅವರು ಒಬ್ಬರಾದ್ರು. ಇನ್ನು ಹದಿನಾಲ್ಕು ಶಾಸಕರ ಸುದ್ದಿ ಏನು, ಬೇರೆ ಯಾರು ಅಲ್ಲ, ಆಪರೇಷನ್ ಎಕ್ಸ್ಪರ್ಟ್ ಅಂತಾನೆ ಕರೆಸ್ಕೊಳ್ಳುವಂಥ Yogeshwar ಅವರೇ ಹೇಳಿರುವಂಥ ರಹಸ್ಯ ಇದು. ಸುದ್ದಿವಾಹಿನಿಯ ಸಂದರ್ಶನದಲ್ಲಿ ಓಪನ್ ಆಗಿ ಶಾಕಿಂಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನನಗೆ ಟಾಸ್ಕ್ ಕೊಟ್ರೆ jds ನ ಹದಿನೆಂಟು ಶಾಸಕರನ್ನ ಛಿದ್ರ ಮಾಡೋದು ದೊಡ್ಡ ಕೆಲಸವೇ ಅಲ್ಲ, ನಾಳೆ ಬೆಳಗ್ಗೆನೆ ಶುರು ಮಾಡ್ಬಿಡ್ತೀನಿ ಅಂತ. ಸುಮ್ ಸುಮ್ಮನೆ ಯಾಕೆ ಬರುತ್ತೆ ಅವ್ರ ಬಾಯಲ್ಲಿ ಆ ಮಾತು? ಜಿ ಟಿ ದೇವೇಗೌಡರು ಬರ್ತಾರಂತೆ ಅನ್ನೋ ಪ್ರಶ್ನೆನ DK shivakumar ಅವ್ರು ಕೇಳಿದ್ರೆ, ಅವರ ಒಬ್ಬರೇ ಅಲ್ಲ, ಇನ್ನು ತುಂಬಾ ಇದ್ದಾರೆ, ಬಿಜೆಪಿ ಅವರು ಇದ್ದಾರೆ, ಇನ್ನು ಬೇರೆ ಬೇರೆಯವರು ಇದ್ದಾರೆ, ನಾನು ಓಪನ್ ಆಗಿ ಹೇಳೋಕ್ ಹೋಗಲ್ಲ ಅಂದ್ರು. Yogeshwar ಅವರು ಬಿಜೆಪಿಯಲ್ಲಿ ಇದ್ರಲ್ಲ ಮೊನ್ಮೊನ್ನೆ ತನಕ, ಬಿಜೆಪಿಯಲ್ಲಿದ್ದಾಗ ಕಾಂಗ್ರೆಸ್ನ ಶಾಸಕರನ್ನ ಸೆಳೆಯೋದಿಕ್ಕೆ, ಈಗ ಸಿದ್ದರಾಮಯ್ಯನವರೆಲ್ಲ ಹೇಳಿದ್ರಲ್ಲ ಐವತ್ತು ಶಾಸಕರಿಗೆ ಐವತ್ತು ಕೋಟಿ ಆಫರ್, ಆ ಪ್ರಯತ್ನದ ಭಾಗವಾಗಿ Yogeshwar ಅವರು ಇದ್ರು ಅಂತ ಕಾಂಗ್ರೆಸ್ಸಿಗರೇ ಹೇಳಿದ್ದಾರೆ. ಮೊನ್ನೆ ಮೊನ್ನೆ ಕಾಂಗ್ರೆಸ್ ಸೇರಿದಂತಹ ನಾಯಕನ ಮನೆಯಲ್ಲೂ ಮೀಟಿಂಗ್ಗಳಾಗಿದ್ವು ಅಂತ. ಸೊ ಬಿಜೆಪಿಯಲ್ಲಿ ಇದ್ದಷ್ಟು ದಿನ ಕೊನೆ ಕ್ಷಣದವರೆಗೂ ಅವರು ಆಪರೇಷನ್ ಪ್ರಯತ್ನದಲ್ಲಿದ್ರು ಅನ್ನೋ ಸುದ್ದಿಗಳು ನಡೆದಿವೆ. ಈಗ ಕಾಂಗ್ರೆಸ್ ಅಲ್ಲಿದ್ದಾರೆ, ಕಾಂಗ್ರೆಸ್ನ ಕೆಲಸಗಳನ್ನು ಸಹಜವಾಗಿ ಮಾಡಲೇಬೇಕು. ಅವರು ಈಗಷ್ಟೇ ಕಾಂಗ್ರೆಸ್ಗೆ ಎಂಟ್ರಿ ಕೊಟ್ಟಿರೋದ್ರಿಂದ ಮತ್ತೆ ತನ್ನ ಮಹತ್ವವನ್ನು ಸಾಬೀತುಪಡಿಸೋದಕ್ಕೆ ದೊಡ್ಡ ದೊಡ್ಡ ಟಾಸ್ಕ್ ಎತ್ತುಕೊಂಡು ಪ್ರೂವ್ ಮಾಡಿ ತೋರಿಸ್ಬೇಕಾಗತ್ತೆ. ಈಗ ಹಣಾಹಣಿಯ ಕ್ಷೇತ್ರವನ್ನು ಗೆದ್ದಿದ್ದಾರೆ, ಮೊದಲ ಟಾಸ್ಕ್ ಅಲ್ಲಿ ಕಂಪ್ಲೀಟ್ ಮಾಡಿದ್ದಾರೆ. ಎರಡನೆಯ ಬಿಗ್ ಟಾಸ್ಕ್ ಹಾಗಾದ್ರೆ Yogeshwar ಅವ್ರದ್ದು, ಅವರ ಅವರೇ ಹೇಳ್ತಿರೋದು ಇದು. ಹಿಂದೆ ಹದಿನಾಲ್ಕು ಹದಿನೈದು ಶಾಸಕರ ಸುದ್ದಿ ಸದ್ದು ಮಾಡಿತ್ತು, jds ನ ಶಾಸಕರನ್ನ ಕಾಂಗ್ರೆಸ್ ಸೇರಿಸ್ಕೊಳ್ಳುತ್ತಾ, jds ಅಸ್ತಿತ್ವವೇ ಇಲ್ಲದಂತೆ ಮಾಡ್ಬಿಡ್ತಾರ ಡಿ ಕೆ ಅಂತ. ಈಗ ಡಿ ಕೆ ಜೊತೆ ಮುನಿಸು ಮರೆತು ಕಾಂಗ್ರೆಸ್ ಸೇರಿ ಗೆದ್ದು ಬಂದಿರುವಂತ Yogeshwar ಹೇಳ್ತಿದ್ದಾರೆ, ನಾಳೆ ಬೆಳಗ್ಗೆನೆ ಕೆಲಸ ಮಾಡೋಕ್ ರೆಡಿ, ಶುರು ಮಾಡೋಕ್ ರೆಡಿ ಆಪರೇಷನ್ನ, ನನಗದು ದೊಡ್ಡ ವಿಷಯವೇ ಅಲ್ಲ, ಸಂಪರ್ಕದಲ್ಲಿದ್ದಾರೆ ಅನ್ನುವ ಅರ್ಥದ ಮಾತುಗಳು. ಹದಿನಾಲ್ಕು ಹದಿನೈದು ಜನ ಶಾಸಕರನ್ನ ಎತ್ತತ್ತ Congress, Yogeshwar, D K Shivakumar, D K brothers ಎಲ್ಲ ಒಗ್ಗೂಡಿ ಕುಮಾರಸ್ವಾಮಿ ಅವ್ರಿಗೆ ನಿಖಿಲ್ ಸೋಲಿಸೋ ಮೂಲಕ ಪೆಟ್ಟು ಕೊಟ್ಟಂತಹ ಕೈಪಡೆ ಈಗ ಹದಿನಾಲ್ಕರಿಂದ ಹದಿನೈದು ಜಿ ಟಿ ಡಿ ಫೈನಲ್ ಆಗಿಬಿಟ್ಟಿದೆ, ಅವರೇ ಹೇಳ್ಕೊಂಡ್ಬಿಟ್ಟಿದ್ದಾರೆ. ಜಿ ಟಿ ಡಿ ಫೈನಲ್ ಆಗಿದ್ದರೆ ಅವ್ರ ಕಡೆಯಿಂದ ಒಂದಿಷ್ಟು ಶಾಸಕರನ್ನು ಒಗ್ಗೂಡಿಸಬಹುದು. ಮುಂದಿನ ಎಲೆಕ್ಷನ್ ಅಷ್ಟೊತ್ತಿಗೆ jds ಅನ್ನೋ ಪಕ್ಷ ಕರ್ನಾಟಕದಲ್ಲಿ ಉಳ್ಕೊಂಡೇ ಇರಲ್ಲ ಅನ್ನುವ ಸಂದೇಶವನ್ನು ಕೂಡ ಕೊಟ್ಟಿದ್ದಾರೆ Yogeshwar ಅವರು ಪರೋಕ್ಷವಾಗಿ. ಅವರು ಪಕ್ಷಕ್ಕೆ ಸಂಬಂಧಪಟ್ಟದ್ದು ಅಂತಾನೆ ಸ್ಟಾರ್ಟ್ ಮಾಡಿ ಟಾಸ್ಕ್ ಕೊಟ್ರೆ ರೆಡಿ, ನನಗದು ದೊಡ್ಡ ಕೆಲಸವೇ ಅಲ್ಲ, ಬೆಳಗ್ಗೆನೆ ಶುರುವಾಗತ್ತೆ, ನಾಳೆ ಮಾರ್ನಿಂಗ್ ಆದ್ರೆ ಶುರುವಾಗತ್ತೆ, ಅಷ್ಟು ಈಸಿಯಾಗಿ ಮುಗಿಸ್ಬಿಡ್ತೀನಿ ಆಪರೇಷನ್ನ ಅಂತಿದ್ದಾರೆ. ಸೊ ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಸೃಷ್ಟಿ ಮಾಡುವಂಥ ಸುದ್ದಿಯೊಂದು ಸ್ಫೋಟವಾಗಿದೆ ಎಲೆಕ್ಷನ್ ಬೆನ್ನಲ್ಲೇ. ಈ ಎಲೆಕ್ಷನ್ ನಲ್ಲಿ ಬಿಜೆಪಿ ಗೆದ್ದಿದ್ರೆ ಆ ಕಡೆಯಿಂದ ಆಪರೇಷನ್ ಆಗ್ತಿತ್ತೇನೋ, ಅದನ್ನ ಸಿದ್ದರಾಮಯ್ಯ, DK shivakumar ಶಾಸಕರೇ ಹೇಳಿದ್ದು, ಎಲ್ಲೆಲ್ಲಿ ಮೀಟಿಂಗ್ ಆಗಿದೆ ವಿಡಿಯೋ ಸಹಿತ ಬಿಡ್ತೀವಿ ಅಂತ.
ಈಗ ಸೋಲಿನ ಆಘಾತದಲ್ಲಿರುವಂಥ, ಒಳಜಗಳದಿಂದ ಬೆಂದು ಬೆಂಡಾಗಿರುವಂಥ ಬಿಜೆಪಿ ಮತ್ತು ಜೆ ಡಿ ಎಸ್ಗೆ ಆಘಾತ ಕೊಡಲಿದೆಯಾ ಡಿ ಕೆ ಟೀಮ್ ಅಂದ್ರೆ ಹೌದು ಅಂತಿದ್ದಾರೆ Yogeshwar. ಕಾದು ನೋಡ್ಬೇಕು. ಮತ್ತೊಂದು ಕಡೆ ಬಿಜೆಪಿಯಿಂದನೇ nikhilkumaraswamy ಕುಮಾರಸ್ವಾಮಿ ಅವ್ರಿಗೆ ಅತಿ ದೊಡ್ಡ ಆಘಾತ ಎದುರಾಯ್ತಾ. ಈ ಸೋಲಿಗೆ ಬಿಜೆಪಿಯ ಬಿಗ್ ಲೀಡರ್ ಕಾರಣ ಆದ್ರ? ನೋಡಿ, DK shivakumar ಅವ್ರು ಹೇಳ್ತಿದ್ದಾರೆ, ಇದು ಚುನಾವಣೆ ಟೈಮಲ್ಲಿ ಚರ್ಚೆನೂ ಆಗಿತ್ತು, ಕುಮಾರಸ್ವಾಮಿ ಅವರು ಹೈಕಮಾಂಡ್ ನಾಯಕರ ಮುಂದೆ ದೂರು ಕೊಟ್ಟಿದ್ದಾರೆ ಅನ್ನುವ ಮನವಿ ಇಟ್ಟಿದ್ದಾರೆ ಅನ್ನುವ ಸುದ್ದಿಯೂ ಬಂದಿತ್ತು. Yogeshwar ಅವರು ಬಿಜೆಪಿಲಿ ಇದ್ದಾಗ ಕಾಂಗ್ರೆಸ್ಗೆ ಬರೋ ತನಕ ಅವ್ರು ಬೆನ್ನಿಗೆ ನಿಂತಿದ್ದು ಆರ್ ಅಶೋಕ್, ಅಶ್ವಥ್ ನಾರಾಯಣ್ ಇನ್ನಿತರ ನಾಯಕರು. ಕುಮಾರಸ್ವಾಮಿ ಅವ್ರ ಮೇಲೆ ಒಂದಿಷ್ಟು ಬೇಸರ ಇರೋರು, ಮೈತ್ರಿ ಇವರು ವೇಗ ಜಾಸ್ತಿ ಆಗೋಯ್ತು, ಅಬ್ಬರ ಜಾಸ್ತಿ ಆಗೋಯ್ತು, ಹೈಕಮಾಂಡ್ ಮಟ್ಟದಲ್ಲಿ ಇವರದ್ದೇ ಎಲ್ಲ, ಹಳೆ ಮೈಸೂರಲ್ಲಿ ಒಕ್ಕಲಿಗ ನಾಯಕರಿಗೆ ಬೆಲೆನೇ ಇಲ್ದಂಗೆ ಮಾಡ್ಬಿಡ್ತಾರೆ ಬಿಜೆಪಿ ನಾಯಕರಿಗೆ ಅನ್ನೋದೆಲ್ಲ ಅಸಮಾಧಾನ ಈ ಥರ ಎಲ್ಲ ಒಗ್ಗೂಡಿದ್ರು. Yogeshwar ಬೆನ್ನಿಗೆ ನಿಂತಿದ್ರು, ಟಿಕೆಟ್ ಕೊಡ್ಲೇಬೇಕು ಅಂತ ಹಠ ಹಿಡಿದಿದ್ದೆಲ್ಲ ನೆನಪಿದೆ. ಈಗ ಹೇಳ್ತಿದ್ದಾರೆ DK shivakumar ಅವರು, channapatna ದಲ್ಲಿ ಬಿಜೆಪಿಯವರ ಓಟ್ ಬಿದ್ದಿದೆ ಯೋಗೇಶ್ವರ್ಗೆ, ಬಿಜೆಪಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಬಂದು ಓಟ್ ಹಾಕಿದ್ದಾರೆ. ಯಾರು ಓಟ್ ಹಾಕಿದ್ದಾರೆ ಅನ್ಕೊಂಡ್ರಿ? ಬಿಜೆಪಿ ಕಾರ್ಯಕರ್ತರು. ಅಶ್ವಥ್ ನಾರಾಯಣ ದಡ್ಡರ ಅವರು, ಮಾಜಿ ಡಿ ಸಿ ಎಂ ಆಗಿದ್ದವರು, ದೊಡ್ಡ ದೊಡ್ಡ ಸ್ಥಾನಮಾನವನ್ನು ಅಲಂಕರಿಸಿದ್ದವರು, ಬುದ್ಧಿವಂತರಲ್ವಾ ಅವರು. ಅವ್ರು ಏನ್ ಹೇಳ್ತಿದ್ದಾರೆ, Yogeshwar ಗೆಲ್ತಾರೆ ಅಂತ ನನಗೆ ಪಕ್ಕಾ ಗೊತ್ತಿತ್ತು ಅಂತ ಹೇಳಿಲ್ವೇನ್ರಿ? ಅವ್ರಿಗೆಲ್ಲ ಚೆನ್ನಾಗಿ ಗೊತ್ತಿದ್ದಿದ್ದೇ ವಿಷಯ ಅಂತಾರೆ D K Shivakumar.
G T ದೇವೇಗೌಡರು ಆ, ಜನ ಬಯಸಿದ್ರೆ ನಾನು ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಆಗ್ತೀನಿ ಅಂತ ಅನ್ನುವಂಥ ಮಾತು ಹೇಳಿದ್ದಾರೆ.
ಕಾಂಗ್ರೆಸ್ಗೆ ಬರೋಕೆ ಸೇರ್
ಯಾವಾಗ
ಇವತ್ತು ಹೇಳಿದ್ರು.
ಅವರ ಅಭಿಪ್ರಾಯ, ಅವರೊಬ್ಬರೇ ಅಲ್ಲ, ಬಹಳ ಜನ ಬಿ ಜೆ ಪಿಯವರು ಇದ್ದಾರೆ. ನಾನು ಈಗ ಅವರೆಲ್ಲ ಬಿ ಜೆ ಪಿಯವರು ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ನಮ್ಮ ಕ್ಯಾಂಡಿಡೇಟ್ ಗೆಲ್ಲಕ್ಕಾಯ್ತಿತ್ತಾ?
ಅಂದ್ರೆ ರಾಜ್ಯ ನಾಯಕರು ಸಪೋರ್ಟ್ ಮಾಡಿದಾರೆ ಸರ್ ಬಿಜೆಪಿ ಅವರು.
ರೀ, ನಿನ್ನೆ ಅಶ್ವಥ್ ನಾರಾಯಣ ಏನು ಹೇಳಿದ್ದಾರೆ? ನನಗೆ ಗೊತ್ತು ಯೋಗೇಶು ಗೆಲ್ತಿದ್ರು, ಗೆಲ್ತಾರೆ ಅನ್ನೋದು ನನಗೆ ಗೊತ್ತಿತ್ತು ಅಂತ ಅವ್ರು ಹೇಳಿದ್ದಾರೆ ನಿನ್ನೆ. ಅವ್ರಿಗೂ ಅವ್ರೇನು ದಡ್ರ, ಜಿಲ್ಲಾ ಮಿನಿಸ್ಟರ್ ಆಗಿದ್ದರು ಅವರು, ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿದ್ದರು, ಅವ್ರಿಗೆ ಜನರ ನಾಡಿ ಗೊತ್ತಿತ್ತು. ಈಗ channapatna ದಲ್ಲಿ ಇರೋಂಥ ಬಿ ಜೆ ಪಿ ಕಾರ್ಯಕರ್ತನ ಬಿಡಿ, ಈಗ ಗುರ್ತಿಸ ಗುರ್ತು ಮಾಡಿ ಇಟ್ಕೊಂಡಿದ್ರಲ್ಲ, ಬೆಳಗ್ಗೆ ಎದ್ರೆ ಅವ್ರನ್ನ ಕರ್ಕೊಂಡು ಹೋಗೋದು, ಅವ್ರ ಮನೇಲಿ ಇರೋದಿಲ್ಲ, ಅವರೆಲ್ಲ ಯಾರಿಗೂ ಓಟ್ ಹಾಕಿದಾರೆ, ಅವ್ರ ಬೂತ್ಗಳೆಲ್ಲ ಯಾರಿಗೂ ಓಟ್ ಬಿದ್ದಿದೆ?
ಸರ್, ಪರೋಕ್ಷವಾಗಿ ಸರ್.
ನಾನು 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 ಬಿಚ್ಚಿ ಮಾತಾಡಕ್ ಹೋಗಲ್ಲ.
ಅದರ ಅರ್ಥ ಏನು? ಮೋಸ್ಟ್ಲಿ ಬಿಜೆಪಿಯಲ್ಲಿ ಕಿತ್ತಾಟ ಇನ್ನೂ ಕಿಡಿ ಹೊತ್ತದಂಗೆ ಆಗ್ಲಿ ಅಂತ ಅವರ ಸ್ಟೇಟ್ಮೆಂಟ್ಗಳಿರಬಹುದು. ಆದರೂ ಕೂಡ ಇಂಥದ್ದೊಂದು ಚರ್ಚೆ ಶುರುವಾಗಿದೆ. ಈಗ ಕುಮಾರಸ್ವಾಮಿ ಅವರು ಬಿಜೆಪಿ ನಾಯಕರ ಮೇಲೆ ಮುನಿಸಿಕೊಂಡ್ರ, Vijayendra team H D K ಜೊತೆಗೆ ನಿಂತ್ರೆ ಇನ್ನೊಂದು ಬಣ ಹೊರಗಡೆ ಪ್ರಚಾರ ಮಾಡಿ ಕ್ಷೇತ್ರದ ಜವಾಬ್ದಾರಿಯನ್ನು ಹೊತ್ತುಕೊಂಡು ಒಳ ಏಟ್ಕೊಟ್ಟಿದ್ಯಾ ಅಂಥದ್ದೊಂದು ಆರೋಪ ಕೇಳಿ ಬರ್ತಿದೆ. ಕುಮಾರಸ್ವಾಮಿ ಅವರು ಈಗ ಹೈಕಮಾಂಡ್ ಮುಂದೆ ಇಂಥ ರಿಪೋರ್ಟ್ ಅನ್ನು ಇಟ್ಟರು ಅಚ್ಚರಿ ಇಲ್ಲ, ಬಿಜೆಪಿಯವರ ಮೇಲೆ ಮುನಿಸಿಕೊಳ್ಳುವಂತಾಯ್ತಾ ಈ ಎಲೆಕ್ಷನ್ ಎಫೆಕ್ಟ್? ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.